ಹಲೋ ನಮಸ್ಕಾರ, Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ.
ಬೆಂಗಳೂರಿಗೆ ಲಕ್ಷಾಂತರ ಜನ ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಆದ್ರೆ ಬೆಂಗಳೂರಲ್ಲಿ ಇರುವಂತಹ ಅತಿ ಹೆಚ್ಚು ಪ್ರಸಿದ್ಧಿ ಪಡೆದಿರುವಂತಹ ಈ ದೇವಸ್ಥಾನದ ಬಗ್ಗೆ ಎಲ್ಲ ಜನರಿಗೂ ಗೊತ್ತಿರೋದಿಲ್ಲ. ಇವತ್ತು ನಾನು ನಿಮ್ಮನ್ನ ಬನಶಂಕರಿ ಅಮ್ಮ ಅವರ ದೇವಸ್ಥಾನಕ್ಕೆ ಕರ್ಕೊಂಡ್ ಬಂದಿದ್ದೀನಿ. ಶಕ್ತಿ ಪೀಠ ಅಂತ ಹೇಳ್ಬೋದು ಇದನ್ನ. ಈಗ ನೋಡ್ತಿರ್ಬೋದು ನೀವು, ನಾವು ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಮೊದಲನೇದಾಗಿ ನಮ್ಗಿಲ್ಲಿ ನವಗ್ರಹ ದೇವಸ್ಥಾನ ಸಿಗುತ್ತೆ. ಅದಾದ್ಮೇಲೆ ನಿಮ್ಗೆ ಎದುರುಗಡೆ ಕಾಣಿಸ್ತಿದೆ ನೋಡಿ, ಅದೇನೆ ಬನಶಂಕರಿ ಅಮ್ಮನವರ ಸನ್ನಿಧಿ, ಶ್ರೀ ಬನಶಂಕರಿ ದೇವಾಲಯ. ಶ್ರೀ ಬನಶಂಕರಿ ದೇವಾಲಯವು ಶಿವನ ಪತ್ನಿ ಪಾರ್ವತಿ ದೇವಿಗೆ ಸಮರ್ಪಿತವಾದ ದೇವಸ್ಥಾನ ಆಗಿದೆ ಅಂತ ಹೇಳ್ತಾರೆ. ತುಂಬಾ ರಶ್ ಇರುತ್ತೆ. ನಾನ್ ಬಂದಿದ್ದು ಶುಕ್ರವಾರ. ಶುಕ್ರವಾರ ಅಂತೂ ಇಲ್ಲಿ ತುಂಬಾನೇ ಜನ ಸೇರ್ತಾರೆ. ಈ ದೇವಿಯನ್ನ shakambari ಅಂತ ಕೂಡ ಕರೀತಾರೆ. ಆ shakambari ಅಂದ್ರೆ ಸಸ್ಯಾಹಾರಿ ದೇವತೆ ಅಂತ. ಈ ದೇವಿ ದುರ್ಗಾ ದೇವಿಯ ಆರನೇ ಅವತಾರ ಅಂತ ಕರೀತಾರೆ. ನೋಡಿ, ಇಲ್ಲಿ ದೇವಿಗೆ ನಿಂಬೆ ಹಣ್ಣಿನ ದೀಪ ಹಚ್ಚೋದು ತುಂಬಾ ಒಂದು ವಿಶಿಷ್ಟವಾಗಿರುವಂತಹ ಹರಕೆ ಅಂತ ಅನ್ಬೋದು. ಇಪ್ಪತ್ತು ರೂಪಾಯಿಗೆ ನಾಲ್ಕು ನಿಂಬೆಹಣ್ಣು ಅಂತ ಇಲ್ಲಿ ಮಾರ್ತಿರ್ತಾರೆ. ತುಪ್ಪದಲ್ಲಿ ಹಚ್ಚೋದ್ರಿಂದ ತುಂಬಾ ಒಳ್ಳೇದು, ನೀವು ಅನ್ಕೊಂಡಿದ್ದೆಲ್ಲ ಆಗುತ್ತೆ. ಇದನ್ನ ಮಂಗಳವಾರ, ಶುಕ್ರವಾರ ಮತ್ತೆ ಭಾನುವಾರ ರಾಹು ಕಾಲದಲ್ಲಿ ಪೂಜೆ ಮಾಡಿದ್ರೆ ನಿಂಬೆ ಹಣ್ಣಿನಿಂದ ತುಂಬಾ ಒಳ್ಳೇದು. ನಾವೆಲ್ಲ ಕೆಲ್ಸಕ್ಕೆ ಹೋಗ್ತಿದ್ವಿ, ಟೈಮ್ ಆಗಲ್ಲ, ರಾಹು ಕಾಲಕ್ಕೆ ವೇಟ್ ಮಾಡಕ್ಕಾಗಲ್ಲ ಅಂದ್ರೆ ಬೆಳಗ್ಗೆನೆ ಬಂದು ಹಚ್ಬಿಟ್ಟು ಹೋಗಿ. ಹಾಗೆ ಮನೆಯಲ್ಲಿ ಇರೋರು ಈ ರೀತಿಯಾಗಿ ಪೂಜೆ ಮಾಡ್ತೀವಿ ಅಂದ್ರೆ ರಾಹು ಕಾಲದಲ್ಲಿ ಮಾಡಿ ತುಂಬಾ ಒಳ್ಳೇದು. ಇದೇನೆ ಈ ದೇವಿಯ ದೇವಸ್ಥಾನದ ಒಂದು ವಿಶೇಷ ಅಂತ ಹೇಳ್ಬಹುದು. ಮೊದಲಿಗೆ ಹೋಗ್ಬಿಟ್ಟು ನಾವು ದೇವಿಯ ದರ್ಶನ ಮಾಡ್ಕೊಳ್ಳೋಣ ಬನ್ನಿ. ಮತ್ತೆ ಬನಶಂಕರಿ ದೇವಿಯ ಪಕ್ಕದಲ್ಲೇ shakambari ಮತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. shakambari ದೇವಸ್ಥಾನದ ಎದುರುಗಡೆ ಒಂದು ಚಕ್ರ ತರ ಇದೆ. ಅಲ್ಲಿ ನಾವೇನಾದ್ರೂ ಅನ್ಕೊಂಡಿದ್ದು ಆಗೋದಾದ್ರೆ ಅಲ್ಲಿ ನಾವು ಕೈ ಇಟ್ಟಾಗ ನಮ್ಮ ಕೈ ಫುಲ್ಲು ಕೂಡ್ಕೊಳ್ಳುತ್ತೆ. ನಾನು ಅದನ್ನ ನಾನು ಸ್ವತಃ ಅನುಭವ ಮಾಡ್ಬೇಕು ಅಂದ್ಬಿಟ್ಟು ನಾನು ಕೂಡ ಮಾಡ್ದೆ. ಖಂಡಿತ ಅದು ನಿಜವಾಗ್ಲೂ ತುಂಬಾ ಶಕ್ತಿ ಪೀಠ ಅಂತ ಹೇಳ್ಬೋದು. ಯಾಕೆಂದ್ರೆ ನಾವೆಷ್ಟೇ ತಡೆದು ನಿಲ್ಸಿದ್ರು ಕೈ ಸುತ್ತೋಕಾಗ್ದಂಗೆ ಅದು ಆಗೋದಾದ್ರೆ ಖಂಡಿತ ಕೆಲ್ಸ ಸುತ್ಕೊಳ್ಳುತ್ತೆ. ನೀವು ಇಲ್ಲಿ ಬಂದಾಗ ಅದನ್ನ ಖಂಡಿತ ಮಾಡಿ.
ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ ಎದುರುಗಡೆ, ಇದು ಹೆಜ್ಜೆ ನಮಸ್ಕಾರ, ದಾಪ ನಮಸ್ಕಾರ ಅಂತ ಮಾಡ್ತಾರೆ. ಇವರು ಮೂರ್ ಹೆಜ್ಜೆ ಬಂದು ಮತ್ತೆ ಕೆಳಗಡೆ ಕೂತ್ಕೊಂಡು ನಮಸ್ಕಾರ ಮಾಡ್ತಾರೆ, ಮತ್ತೆ ಎದೋಳೋದು, ಮತ್ತೆ ಮೂರ್ ಹೆಜ್ಜೆ ಬರೋದು, ಮತ್ತೆ ನಮಸ್ಕಾರ ಮಾಡೋದು. ಇದೇ ರೀತಿ ದೇವಸ್ಥಾನದ ಸುತ್ತ ಮಾಡ್ತಾರೆ ಹರಕೆ ಕಟ್ಕೊಂಡಿರೋರು. ಮತ್ತೆ ಮಂಡಿ ನಮಸ್ಕಾರ ಅಂತ ಕೂಡ ಮಾಡ್ತಾರೆ, ಹಾಗೆ ಹೆಜ್ಜೆ ನಮಸ್ಕಾರ ಮಾಡ್ತಾರೆ. ಇದನ್ನ ದಾಪ್ ನಮಸ್ಕಾರನ ನಾವೆಲ್ಲ ಒಂದೇ ಹೆಜ್ಜೆಗೆ ಮಾಡ್ತೀವಿ. ಆಗೋಲ್ಲ ನಮ್ಮ ಕೈಲಿ ಸುಸ್ತಾಗುತ್ತೆ ಏಜ್ ಅನ್ನೋರು, ಏಜಾಗಿರುತ್ತೆ ಅನ್ನೋರು ಮೂರ್ ಹೆಜ್ಜೆಗೆ ನಮಸ್ಕಾರ ಮಾಡಬಹುದು. ರಾಹು ಕಾಲದಲ್ಲಿ ಈ ದೇವಿಯನ್ನು ಪೂಜಿಸೋದ್ರಿಂದ ಭಕ್ತರು ಎಲ್ಲಾ ತೊಂದರೆಗಳಿಂದ ದೂರ ಆಗ್ತಾರೆ, ಮತ್ತೆ ದುಃಖದಿಂದ ಪಾರಾಗ್ತಾರೆ ಅನ್ನೋದು ಇಲ್ಲಿನ ಜನಗಳ ಅಂದ್ರೆ ಇಲ್ಲಿನ ಭಕ್ತರ ತುಂಬಾ ಬಲವಾದ ನಂಬಿಕೆ ಆಗಿದೆ. ನಾವೆಲ್ಲ ನೋಡಿರ್ತೀವಿ ಬೇರೆ ದೇವಸ್ಥಾನದಲ್ಲಿ ದೇವಿಗಳಿಗೆ ಅಥವಾ ದೇವತೆಗಳಿಗೆ ಮನೆಯಲ್ಲಾಗ್ಲಿ ಶುಭ ಕಾರ್ಯದಲ್ಲಾಗ್ಲಿ ಎಲ್ಲೂ ಕೂಡ ರಾಹುಕಾಲದಲ್ಲಿ ನಾವು ಪೂಜೆ ಮಾಡೋದಿಲ್ಲ. ರಾಹು ಕಾಲದಲ್ಲಿ ಪೂಜೆ ಮಾಡೋದೇ ಇಲ್ಲಿನ ಒಂದು ವಿಶೇಷತೆ. ಇಲ್ಲಿ ದೇವಿಯ ಪಲ್ಲಕ್ಕಿ ಉತ್ಸವ ನಡೀತಾ ಇದೆ, ನಿಮ್ಗೆಲ್ಲ ನೋಡಿ ಹಾಗೆ ಕಣ್ ತುಂಬ್ಕೊಳ್ಳಿ. ನಿಂಬೆಹಣ್ಣಿನ ದೀಪದ ಜೊತೆಗೆ ನೋಡಿ ಇಲ್ಲಿ ಅಕ್ಕಿ ತಂಬಿಟ್ಟಿನ ದೀಪನೂ ಕೂಡ ಹಚ್ಚಿದ್ದಾರೆ, ಮತ್ತೆ ಕುಂಬಳಕಾಯಲ್ಲಿ ಕೂಡ ದೀಪ ಹಚ್ಚುತ್ತಾರೆ. ನೀವು ಯಾವ ರೀತಿಯಾಗಿ ನೀ ದೀಪನ ಹಚ್ಚಬೇಕು ಅನ್ಕೋತೀರಾ ಆ ರೀತಿ ಹಚ್ಕೊಳ್ಳಿ. ನಾನು ನಿಮ್ಗೆ ಹೇಳಿದ್ನಲ್ಲ, ನಾವು ಅನ್ಕೊಂಡಿರೋ ಕೆಲಸ ಆಗೋದಾದ್ರೆ ನಮ್ಮ ಕೈ ಸೇರುತ್ತೆ ಅಂತ. ಇಲ್ಲಿ ನೋಡಿ ನೀವೇನೆ ಸ್ವತಃ ಬಂದು ಟ್ರೈ ಮಾಡಿ, ಅಲ್ಲಿ ಒಂದು ಶಕ್ತಿ ಖಂಡಿತ ಇದೆ. ನಾನು ಇಲ್ಲಿ ಅನುಭವ ಮಾಡಿ ಆಮೇಲೆ ನಿಮ್ಗೆ ಹೇಳ್ತಿರೋದು. ಅದು ನಿಜವಾಗ್ಲೂ ಒಂಥರ ಹೇಳೋದಕ್ಕೆ ಆಗಲ್ಲ, ಆ ರೀತಿ ಅನುಭವ ಆಗುತ್ತೆ, ಆ ರೀತಿ ಶಕ್ತಿ ಇರುತ್ತೆ ಅಲ್ಲಿ. ಅದನ್ನ ಅನುಭವಿಸಿದವ್ರಿಗೆ ಗೊತ್ತು ಅಂತ ಹೇಳ್ಬೋದು. ಇಲ್ಲೆಲ್ಲ ನೀವು ನೋಡ್ತಿದ್ದೀರಿ ಅಲ್ಲ, ನಿಂಬೆಹಣ್ಣಿನ ದೀಪ ಹಚ್ಚಿ ಆದ್ಮೇಲೆ ಲಾಸ್ಟಿಗೆ shakambari ದೇವಸ್ಥಾನದ ಹತ್ರ ತಂದು ಇಡ್ತಾರೆ. ನೀವು ಇದನ್ನ ಕೈ ಹಿಂಗೆ ಇಟ್ಕೊಳ್ಳೋದಕ್ಕೆ ಮುಂಚೆ ಮನ್ಸಲ್ಲಿ ಏನ್ ಅನ್ಕೊಂಡಿರ್ತೀರ ಅದನ್ನ ಅನ್ಕೊಂಡು ನಮಸ್ಕಾರ ಮಾಡ್ಕೊಂಡು ಆ ಪಾದಗಳಿಗೆ ಆಮೇಲೆ ಕೈ ಇಟ್ಕೊಳ್ಳಿ. ನೋಡಿ ಇವ್ರದ್ದು ಫಸ್ಟ್ ಹೋಗ್ತಿಲ್ಲ, ಒಬ್ಬೊಬ್ರದ್ದು ನಿಧಾನ ಆಗುತ್ತೆ, ಒಬ್ಬೊಬ್ರದ್ದು ಬೇಗ. ಅಲ್ಲಿ ಯಾವ ರೀತಿಯಾಗಿ ಕೈ ನಮ್ಗೆ ಗೊತ್ತಿಲ್ದಲೆ ಅದು ಹೋಗುತ್ತೆ, ನಾವ್ ಎಷ್ಟೇ ತಡೆದ್ರೂ ನಿಲ್ಲೋದಿಲ್ಲ ಅದು. ನಾನು ಅನುಭವಿಸಿ ನಿಮ್ಗೆ ಇದನ್ನ ಹೇಳ್ತಿರೋದು. ಆ, ಕೆಲವ್ರಿಗೆ ಆ ಟೈಮಲ್ಲಿ ಕಣ್ಣೀರ್ ಕೂಡ ಬರುತ್ತೆ ನೋಡಿ, ಒಂಥರ ಶಕ್ತಿ ಎಳ್ದಂಗೆ ಆಗುತ್ತೆ ಅದು. ಖಂಡಿತ ನೀವು ಇಲ್ಲಿ ಬಂದಾಗ ಅದನ್ನ ಮಾಡ್ಬಿಟ್ಟು ನೋಡಿ. ಇದಕ್ಕೆ ಅಂತಾನೂ ಕೂಡ ಇಲ್ಲಿ ಕ್ಯೂ ನಿಂತ್ಕೋತಾರೆ. ಖಂಡಿತ ಇಲ್ಲಿ ಆಗೋದಾದ್ರೆ ಕೈ ಸೇರೇ ಸೇರುತ್ತೆ. ಮತ್ತೆ ಈ ದೇವಿಯ ಇತಿಹಾಸ ನೋಡೋದಾದ್ರೆ ಈ ಬನಶಂಕರಿ ಅಮ್ಮ ದೇವಾಲಯ ಬೆಂಗಳೂರಿಗೆ ಬಾದಾಮಿಯಿಂದ ಹೇಗಪ್ಪ ಬಂತು ಅಂತ ಯೋಚನೆ ಮಾಡ್ತಿದ್ರೆ, ದೇವಿಯ ಕಟ್ಟ ಭಕ್ತ ಸೋಮಣ್ಣ ಶೆಟ್ಟಿ ಅನ್ನೋರು ಈ ದೇವಸ್ಥಾನನ ಸ್ಥಾಪಿಸಿದ್ರು ಅಂತ ಹೇಳ್ತಾರೆ. ಅವರು ಬಿಜಾಪುರ ಜಿಲ್ಲೆಯ ಪವಿತ್ರ ಸ್ಥಳವಾದ ಬಾದಾಮಿಯಿಂದ ದೇವಿಯ ಚಿತ್ರವನ್ನು ಇಲ್ಲಿಗೆ ತಂದರು. ಆಮೇಲೆ ಇಲ್ಲಿ ಸ್ಥಾಪಿಸಿ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ನಂಬಲಾಗ್ತದೆ. ಎದುರುಗಡೆ ನೀವು ನೋಡ್ತಿರ್ಬೋದು shakambari ದೇವಿ, ಹಾಗೆ ಪಕ್ಕದಲ್ಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ ನೋಡಿ. ವರಪ್ರಸಾದ ಆಂಜನೇಯ ಸ್ವಾಮಿ ಸನ್ನಿಧಿ. ಮತ್ತೆ ನೋಡಿ ಎಷ್ಟು ಜನ ಇಲ್ಲಿ ಟ್ರೈ ಮಾಡ್ತಾ ಇದ್ದಾರೆ. ಆ ಖಂಡಿತ ಒಳ್ಳೇದಾಗುತ್ತೆ. ನೀವು ಇಲ್ಲಿ ಬಂದಾಗ ಇದನ್ನ ಮಿಸ್ ಮಾಡ್ದಲೇ ಮಾಡಿ. ಅದಾಗಲ್ಲ ಅಂದ್ರೆ ಕೈ ಸೇರಲ್ಲ. ತುಂಬಾ ಜನಕ್ಕೆ ಒಂದ್ ಹತ್ತತ್ ನಿಮಿಷ ಹದಿನೈದು ನಿಮಿಷದವರೆಗೂ ನಿಂತ್ಕೊಂಡ್ರು ಅಲ್ಲಿ. ನಾನು ನೋಡ್ತಾನೆ ಇದ್ದೆ. ಕೆಲವರದು ಒಂದು ನಿಮಿಷನೂ ಇರ್ತಿತ್ತಿಲ್ಲ, ಮೂವತ್ ಸೆಕೆಂಡ್ ಒಂದ್ ನಿಮಿಷದೊಳಗಡೆನೆ ಫುಲ್ ಕೈ ಸೇರ್ತಾ ಇತ್ತು. ಒಬ್ಬೊಬ್ರದ್ದು ಮಾತ್ರ ಒಂದ್ ಹತ್ತತ್ ನಿಮಿಷ ಹದಿನೈದು ನಿಮಿಷ ಆದ್ರೂ ಹಾಗೆ ಇರ್ತಿತ್ತು. ಖಂಡಿತ ಇಲ್ಲಿ ಶಕ್ತಿ ಅಂತೂ ತುಂಬಾನೇ ಇದೆ ಅಂತ ನನ್ನ ಕಡೆ ಬಂದೆ. ಇಲ್ಲಿ ಉಪ್ಪು ಎಲ್ಲ ಇಟ್ಟಿದ್ರು. ಇದು ಏನು ಅಂತ ಇಲ್ಲೇ ಪಕ್ಕದವ್ರನ್ನ ಕೇಳಿದಾಗ ಇದು ದೃಷ್ಟಿ ತೆಗ್ದಿ ಉಪ್ಪು ಮತ್ತೆ ಕಾಳು ಮೆಣಸನ್ನ ಇಲ್ಲಿ ಹಾಕಿರೋದು ಅಂತ ಹೇಳಿದ್ರು. ದೃಷ್ಟಿಯನ್ನು ತೆಗ್ದ್ಬಿಟ್ಟು ಅಲ್ಲಿ ಉಪ್ಪೆಲ್ಲ ಹಾಕ್ಬಹುದು. ಆ ಜಗನ್ಮಾತೆ ನಿಮ್ಗೆಲ್ಲ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತಾ ಇದ್ದೀನಿ. ನೀವಿನ್ನು ಬೆಂಗಳೂರಲ್ಲಿದ್ದು ಬನಶಂಕರಿ ಅಮ್ಮ ದೇವಸ್ಥಾನಕ್ಕೆ ಒಂದ್ಸಲನೂ ಬಂದಿಲ್ಲ ಅಂದ್ರೆ ಖಂಡಿತ ಇಲ್ಲಿಗೆ ಒಂದ್ಸಲಿ ಬಂದು ಭೇಟಿ ಕೊಡಿ, ನಿಮ್ಮ ಕಷ್ಟ ಎಲ್ಲ ದೂರ ಆಗುತ್ತೆ. ನೋಡಿ ಎಷ್ಟು ಜನ ಕಾಯ್ಕೊಂಡು ಕೂತಿರ್ತಾರೆ ಅಂತ. ರಾಹುಕಾಲದಲ್ಲಿ ಪೂಜೆ ಮಾಡೋದಕ್ಕೆ ತುಂಬಾ ಜನ ಇರ್ತಾರೆ. ಅಲ್ಲೆಲ್ಲ ಗೇಟ್ ಎಲ್ಲ ಕ್ಲೋಸ್ ಮಾಡ್ಬಿಡ್ತಾರೆ. ಒಂಬತ್ತು ಗಂಟೆಗೆಲ್ಲ ಅಲ್ಲಿ ಓಪನ್ ಇರುತ್ತೆ. ಹತ್ತು ಗಂಟೆ ಆಗ್ತಾ ಆಗ್ತಾ ಗೇಟ್ ಎಲ್ಲ ಕ್ಲೋಸ್ ಮಾಡಿ ಈ ರೀತಿಯಾಗಿ ಈ ಗೇಟ್ಗಳ ಮಧ್ಯದಲ್ಲಿ ಪೂಜೆ ಮಾಡೋರಿಗೆ ಜಾಗ ಸ್ಥಳ ಮಾಡ್ಕೊಡ್ತಾರೆ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು like ಮಾಡಿ. ಮತ್ತೆ ಇಲ್ಲಿ ನೋಡಿ ಎದುರುಗಡೆ ಅನ್ನ ದಾಸೋಹ ಭವನ ಇದೆ. ಇಲ್ಲಿ ಪ್ರತಿನಿತ್ಯ ಅನ್ನ ದಾಸೋಹ ನಡೆಯುತ್ತೆ. ನೀವು ಇಲ್ಲಿ ಖಂಡಿತ ಬಂದಾಗ ಪ್ರಸಾದನ ಸೇವಿಸ್ಕೊಂಡು ಹೋಗ್ಬಹುದು. ಮತ್ತೆ ನಾನು ಇದೇ ರೀತಿ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.